ಕೃಷಿ ಅಂದ್ರೆ ಅಸಡ್ಡೆ ಅಲ್ಲ, ರೈತ ಅಂದ್ರೆ ನಾವ್ ಯಾವುದೇ ಕಾರಣಕ್ಕೂ ಅಸಡ್ಡೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತೊಬ್ಬರನ್ನ ಪರಿಚಯ ಮಾಡ್ಕೊಡ್ತೀನಿ ನಾನು ನಿಮಗೆ. ರೇಷ್ಮೆ ಬೆಳೆಯನ್ನ ಬೆಳೀತಿದ್ದಾರೆ. ಈ ರೇಷ್ಮೆ ಬೆಳೆಯ ಮೂಲಕ ಇವತ್ತು ಎಷ್ಟರ ಮಟ್ಟಿಗೆ ಬದುಕಲ್ಲಿ ಯಶಸ್ಸನ್ನ ಕಂಡಿದ್ದಾರೆ ಅಂದ್ರೆ, ನಮ್ಮ ಎದುರುಗಡೆ ಅವರ ಬಂಗಲೆ ಇದೆ. ಆ ಬಂಗಲೆ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಓರ್ವ ರೈತ ಇಷ್ಟು ದೊಡ್ಡದಾಗಿರುವಂತ ಬಂಗಲೆಯನ್ನ ಕಟ್ಟಿಸ್ಬೋದಾ, ಈ ಬಂಗಲೆಯಲ್ಲೂ ಕೂಡ ವಾಸವನ್ನ ಮಾಡಬಹುದಾ ಅಂತ. ಈ ರೇಷ್ಮೆ ಬೆಳೆ ಆಚೆಗೆ ಇನ್ನೇನೋ ರಿಯಲ್ ಎಸ್ಟೇಟೋ ಇನ್ನೊಂದು ಯಾವುದೋ ಬಿಸ್ನೆಸ್ ಅದು ಯಾವುದನ್ನು ಕೂಡ ನಂಬ್ಕೊಂಡಿಲ್ಲ. ಪೂರ್ಣ ಪ್ರಮಾಣದ ಕೃಷಿಕ ಇವರು, ರೇಷ್ಮೆ ಬೆಳೆಗಾರ. ಆ ರೇಷ್ಮೆಯನ್ನೇ ನಂಬಿಕೊಂಡು ಇವತ್ತು ಬದುಕನ್ನ ಸಾಗಿಸ್ತಿದ್ದಾರೆ. ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ನಮ್ಮ ಜೊತೆಗಿದ್ದಾರೆ ನವೀನ್ ಸಂಗಾಪುರ ಅಂತ ಹೇಳಿ, ಮೂಲತಃ ಮಂಡ್ಯ ಭಾಗದವರು. ಇನ್ನಷ್ಟು ವಿಚಾರಗಳನ್ನು ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಈಗ ಮನೆ ವಿಚಾರಕ್ಕೆ ಬರೋದಾದ್ರೆ ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ, ರೈತರಂದಾಗ ನಮಗೆ ಮನೆಯ ಕಲ್ಪನೆ ಬೇರೆ ರೀತಿಯಲ್ಲಿರುತ್ತೆ. ಬಟ್ ಇಲ್ಲಿ ನೋಡಿದಾಗ ರೈತರು ಇಷ್ಟು ಅದ್ಭುತವಾಗಿ ಬದುಕಬಹುದು ಅಂತ. ಬಟ್ ನಿಮ್ಮ ಮನೆಯ ಪ್ರತಿ ಗೋಡೆ ನೋಡಿದಾಗ ನಮಗೊಂದು ಜೀವನ ಪ್ರೀತಿ ಕಾಣಿಸುತ್ತೆ. ಇದು ಯಾವಾಗ ಮನೆ ಕಟ್ಟಿಸಿದ್ದು, ಏನು ಕಾನ್ಸೆಪ್ಟು, ನಿಮ್ದೇನ ಐಡಿಯಾ ಹೇಗೆ?
2013ರಲ್ಲಿ ಈ ಮನೆ ಕಟ್ಸಿದ್ವಿ. ಆ ಸಮಯದಲ್ಲಿ ವಸ್ತುಗಳ ಬೆಲೆ ಎಲ್ಲ ತುಂಬ ಚೀಪಾಗಿತ್ತು. ನಮ್ಮ ಹತ್ರ ಮರ ಮುಟ್ಟು, ಈ ಒಂದಷ್ಟು ಮರಳು, ಇಟ್ಟಿಗೆ ಆ ಥರದ್ದೆಲ್ಲ ಸಾಕಷ್ಟಿತ್ತು, ಮಾಡಿದ್ವಿ. ಬಟ್ ನನಗೇನು ಅನಿಸಿತ್ತು ಅಂದರೆ, ನನ್ನ ಪ್ರತಿಯೊಂದು ದುಡ್ಡನ್ನು ಸ್ಪೇಸ್ಗೆ ಹೋಗಬೇಕು, ಲಕ್ಸುರಿಗೆ ಹೋಗಬಾರ್ದು ಅನ್ನೋದಿತ್ತು. ದೊಡ್ಡ ಮನೆ ಇರಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಆ ಥರದಲ್ಲಿ 2013ರಲ್ಲಿ ಕಟ್ಸಿದ್ವಿ ಮನೆ ಇದು. ಮತ್ತು ಒಂದು ಮನೆ ಕಟ್ಸಿದ ತಕ್ಷಣ ಅವನೇನು ದೊಡ್ಡ ಮನುಷ್ಯ ಶ್ರೀಮಂತ ಅಂತ ಏನಿಲ್ಲ ಸರ್. ಬಟ್ ನನಗೊಂದು ಉತ್ಕಟವಾದ ಆಸೆ ಇತ್ತು, ಒಂದು ಒಳ್ಳೆ ಮನೆ ಕಟ್ಟಿಸ್ಬೇಕು ಅಂತ ಅಷ್ಟೇ.
ಈಗ ರೋಡಲ್ಲಿ ಹೋಗೋರೆಲ್ಲ ಒಂದ್ಸತಿ ಈ ಕಡೆ ತಿರುಗಿ ನೋಡಿ ಹೋಗ್ತಾರೆ. ನಾವಿಲ್ಲ ಆಗ ಹೋಗೋವಾಗ ಒಂದ್ಸತಿ ಈ ಕಡೆ ಒಂದು ಲುಕ್ ಹಾಕೋದ್ವಿ, ಭಾಳ ಅದ್ಭುತವಾಗಿದೆ ಮನೆ ಅಂತ. ಮನೆ ತೋರಿಸ್ಬೋದಾ ಒಂದು ಸ್ವಲ್ಪ?
ಪ್ಲೀಸ್ ಸರ್, ಪ್ಲೀಸ್ ಬನ್ನಿ ಸರ್. ಇದು ಹಾಲ್ ಇದು
ವಿಶಾಲವಾಗಿದೆ ಎಲ್ಲ. ಐಡಿಯಾ ಎಲ್ಲ ನಿಮ್ದೇನಾ ಈ ರೀತಿ ಮಾಡಬೇಕು?
ಸರ್. ಇದು ಪುರುಷೋತ್ತಮ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಇಂಜಿನಿಯರು, ಪಾಂಡವಪುರ.
ಓಕೆ
ಅವರು ಈ ಮನೆ ಆರ್ಕಿಟೆಕ್ಟು.
ಓಕೆ
ಈ ಇಂಟೀರಿಯರು, ಎಕ್ಸ್ಟೀರಿಯರು ಇದೆಲ್ಲ ನನಗೆ ಏನು ಬಂತು ನನ್ನ ಐಡಿಯಾ, ನನ್ನ ಐಡಿ ಥರ ಮಾಡ್ಕೊಂಡಿದ್ದೀನಿ.
ಓಕೆ ಹಾಂ ಹಾಂ
ನನ್ನ ಫ್ರೆಂಡ್, ನನ್ನ ತಮ್ಮ ಬ್ರದರ್ ಒಬ್ಬ ಇದ್ದಾನೆ, ಕಸಿನು ಪ್ರಭಾಕರ್ ಅಂತ, ಅವನು ಸ್ವಲ್ಪ ಆಚೆ ಎಲ್ಲ ಅದು ಡಿಸೈನ್ ಮಾಡಿಕೊಟ್ಟ ಅಷ್ಟೇ.
ಹಾಂ ಹಾಂ ಓಕೆ ಓಕೆ. ಇಲ್ಲಿ ಎಂಟ್ರಿ ಆಗ್ತಿದ್ದಾಗೆ ಬುದ್ಧ ಮನೆಗೊಂದು ಒಳ್ಳೆ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ನೋಡ್ತಿದ್ದಾಗಲೇ ನಮಗೂ ಖುಷಿ ಆಗುತ್ತೆ. ಇದು ಎಲ್ಲಿಂದ ತಂದಿದ್ದು, ಏನು?
ನಾವು ಸರ್ 2013ರಲ್ಲಿ ಲೇ ಲಡಾಖ್ಗೆ ನಾವು ಕಾರಲ್ಲಿ ಹೋಗಿದ್ವಿ, ನಮ್ಮ ಫ್ರೆಂಡ್ಸ್ ಎಲ್ಲ. ನಾವೆಲ್ಲ ಒಂದು ವರ್ಷದ ಕೊನೆಯಲ್ಲಿ ಒಂದು 8,000 ರಿಂದ 10,000 ಕಿಲೋಮೀಟ್ರ್ ಕಾರಲ್ಲಿ ಓಡೋ ಅಭ್ಯಾಸ ಇದೆ. ಈ ಕೋವಿಡ್ ಆದಮೇಲೆ ಸ್ವಲ್ಪ ಯಾಕೋ ಅದು ಈಡೇರ್ತಿಲ್ಲ. ಬಟ್ 2020ರಲ್ಲಿ 21ರಲ್ಲಿ ಭೂತಾನ್ ನೇಪಾಳಕ್ಕೆ ಹೋಗಿ ಬಂದ್ವಿ, ಅದು ಲಾಸ್ಟ್ ಆಯಿತು. ಆವಾಗ ನಾನು ರಾಜಸ್ಥಾನದಲ್ಲಿ ನೋಡಿದೆ ಈ ಬುದ್ಧನ, ಬುದ್ಧ ಆರ್ಟ್ ಎಂಪೋರಿಯಂ ಅಂತ, ಶಂತನು ಅಂತ ಅದು ಆರ್ಟಿಸ್ಟು. ಅಲ್ಲಿ ಅವ್ರದ್ದು ಅಲ್ಲಿಂದ ಬಂದ ಮೇಲೆ ಅವ್ರು ಫೋನ್ ಮಾಡಿ ಎಲ್ಲ ನೆಗೋಷಿಯೇಟ್ ಮಾಡಿ ಆಮೇಲೆ ತರಿಸ್ತಾಯಿದ್ದು.
ಸರ್, ಇನ್ನೊಂದು ಪ್ರಶ್ನೆ, ಈಗ ನಮಗೆಲ್ಲ ನೋಡಿದಾಗ ಏನನ್ಸುತ್ತಂದ್ರೆ ರೇಷ್ಮೆ ಆಚೆಗೆ ಏನಾದರೂ ಇದೆಯಾ ಅಂತ. ಈಗ ರಿಯಲ್ ಎಸ್ಟೇಟು ಅಥವಾ ಇನ್ಯಾವುದೋ ಉದ್ಯಮ ಅಥವಾ ಇನ್ನೇನಾದರೂ ಆ ಥರ ಏನಾದರೂ ಇದೆಯಾ ಅಥವಾ ಕಂಪ್ಲೀಟ್ ಕೃಷಿ?
100% ಏನೂ ಇಲ್ಲ ಸರ್, 100% ಕೃಷಿ. ಸ್ವಲ್ಪ ಅಗರಬತ್ತಿ ಮಾಡ್ತೀನಿ, ಒಂದು 28 ಎಕರೆ ವ್ಯವಸಾಯ ಮಾಡಿಸ್ತೀನಿ. ಕೆಲವು ವ್ಯವಹಾರಗಳನ್ನ, ಈಗ ರಿಯಲ್ ಎಸ್ಟೇಟ್ ಇರ್ಬೋದು, ಅಥವಾ ನೀವು ಹೇಳ್ದಂಗೆ ಯಾವುದಾದ್ರೂ ಒಂದು ಕಾಂಟ್ರಾಕ್ಟ್ ಇರ್ಬೋದು, ಆ ಥರದ ವ್ಯವಹಾರಗಳನ್ನ ಯಾಕೆ ನಾನು ಯಾವತ್ತೂ ಯೋಚನೆ ಮಾಡಲಿಲ್ಲ ಅಂದರೆ, ನನಗೆ ಇನ್ನೊಬ್ಬರ ಹತ್ರ ಫೇವರ್ ಕೇಳೋದು ಇಷ್ಟ ಆಗಲ್ಲ.
ಅದು ನನ್ನ ಸ್ವಭಾವ, ಅದೇನು ನನ್ನ ಒಳ್ಳೆ ಗುಣ ಅಂತ ಹೇಳಲ್ಲ, ಅದು ನನ್ನ ಕ್ಯಾರೆಕ್ಟರ್ ಅಷ್ಟೇ. ಅದರಿಂದ ನಾನು ವ್ಯವಸಾಯ ಮತ್ತು ಇದ್ರ ಸುತ್ತಾನೆ ನನ್ನ ಬದುಕನ್ನು ಕಟ್ಕೊಂಡೆ ಹೊರತು ಇದರಿಂದ ಆಚೆಗೆ ನಾನು ಏನು ಬೇರೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿ.
ಓಕೆ, ಜೊತೆಗೆ ಕೃಷಿ ಖುಷಿ ನೀಡ್ತಾ ಇದೆ.
ಖಂಡಿತವಾಗ್ಲೂ. ಎರಡನೇದೇನು ಅಂದರೆ ಸರ್, ನಾವು ಒಂದು ನಮ್ಮ ಮಾರುಕಟ್ಟೆ ರೇಷ್ಮೆ ಕೃಷಿಲಿ ಅದು ಬೆಲೆ ಕಮ್ಮಿ ಇರ್ಬೋದು, ಜಾಸ್ತಿ ಇರ್ಬೋದು, ಬಟ್ ತುಂಬ ವೈಜ್ಞಾನಿಕವಾಗಿದೆ ಮತ್ತು ಪ್ರಾಮಾಣಿಕವಾಗಿದೆ. ಇದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಎರಡನೇದು, ಅಗರಬತ್ತಿ ಮಾಡ್ತೀವಿ, ಅದನ್ನು ಸೈಕಲ್ ಬ್ರ್ಯಾಂಡ್ಗೆ ನಾವು ಟೈಅಪ್ ಆಗಿದ್ದೀವಿ. ತಿಂಗಳಿಗೊಂದು 18ರಿಂದ 25 ಟನ್ನಷ್ಟು ಬತ್ತಿನ ಅವ್ರಿಗೆ ಮಾಡಿಕೊಡ್ತೀವಿ. ನನ್ನ ವೈಫ್ ಮಾಡ್ತಾಳೆ ಅದನ್ನ. ನನ್ನ ವೈಫ್ ಅಗರಬತ್ತಿ ಫ್ಯಾಕ್ಟ್ರಿ ನಡೆಸ್ತಾಳೆ, ಚಾಕಿ ಸೆಂಟ್ರೆಲ್ಲ ನೋಡ್ತಾಳೆ. ನಾನು ಇದು ವ್ಯವಸಾಯಗಳೆಲ್ಲ ಮಾಡಿಸ್ತೀನಿ, ಚಾಕಿ ಸೆಂಟ್ರ್ ನೋಡ್ತೀನಿ. ಇದು ನಮ್ಮ ಬದುಕು.
ಸರ್, ಈಗ ಉದಾಹರಣೆಗೆ ನಮ್ಮ ಈ ಪ್ರೋಗ್ರಾಮ್ ನೋಡ್ತಾ ಇರೋರು ಒಂದಷ್ಟು ಜನ ಅಂದ್ಕೊಳ್ತಾರೆ, ರೇಷ್ಮೆ ಕೃಷಿ ಮಾಡಿ ಬಹಳ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ರೇಷ್ಮೆಲಿ ಭಾರಿ ಲಾಭ ಇದೆ, ನಾಳೆಯಿಂದ ನಾವು ಶುರು ಮಾಡಬೇಡ ಅಂತ. ನನ್ನ ಪ್ರಶ್ನೆ ಅಂದರೆ, ಎಲ್ಲಿ ಬೇಕಾದ್ರೆ ಕರ್ನಾಟಕದ ಉದಾಹರಣೆ ತಗೊಂಡ್ರೆ ಕರ್ನಾಟಕದ ಯಾವ ಭಾಗದಲ್ಲಿ ಬೇಕಾದ್ರೂ ರೇಷ್ಮೆ ಕೃಷಿ ಮಾಡಬಹುದಾ ಹೇಗೆ ಅಂತ ನಿಮ್ಮ ಅಧ್ಯಯನದ ಪ್ರಕಾರ? ಯಾಕೆ ನಿಮ್ಮನ್ನು ಕೇಳ್ತೀನಿ ಅಂದರೆ, ನೀವು ಸೈಂಟಿಫಿಕ್ ಆಗಿ ಮಾಡ್ತಿದ್ರಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟಡಿ ಮಾಡಿದಿರಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪನ್ಮೂಲ ವ್ಯಕ್ತಿಗಳನ್ನು ಭೇಟಿಯಾಗಿದ್ದೀರಿ. ಈ ಕಾರಣಕ್ಕಾಗಿ ನನ್ನ ಪ್ರಕಾರ ನಿಮ್ಮ ಸಲಹೆ ಒಂದು ಬೆಸ್ಟ್ ಸಲಹೆ ಅನ್ಸುತ್ತೆ.
ಸರ್, ಭಾರತ ಉಷ್ಣವಲಯದ ದೇಶ, 365 ದಿನ ಬಿಸಿಲಿರುತ್ತೆ ಇಲ್ಲಿ. ಕಾಶ್ಮೀರದಲ್ಲೂ ಕೃಷಿ ಮಾಡ್ತಾರೆ. ಏನಪ್ಪ ಅಂದರೆ ಅಲ್ಲಿ ಹಿಮ ಬಿದ್ದಾಗ 6 ತಿಂಗಳು ಕೃಷಿ ಮಾಡಲ್ಲ, 6 ತಿಂಗಳು ಕೃಷಿ ಮಾಡ್ತಾರೆ. ನಾರ್ತ್ ಈಸ್ಟಲ್ಲೂ ಮಾಡ್ತಾರೆ. ಅಲ್ಲಿ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಮಳೆ ಇದ್ದಾಗ ಕೃಷಿ ಮಾಡಲ್ಲ, ಯಾಕಂದರೆ ವಿಪರೀತ ಮಳೆ ಇದೆ ಅಲ್ಲಿ. ಉಳಿದ ಟೈಮಲ್ಲಿ ಕೃಷಿ ಮಾಡ್ತಾರೆ. ನಮ್ಮ ಸೌತ್ ಇಂಡಿಯಾ ಎಸ್ಪೆಷಲಿ ರೇಷ್ಮೆ ಕೃಷಿಗೆ ಎಷ್ಟು ಅದ್ಭುತವಾದಂಥ ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡಲ್ಲಿ ನಾವು ಇದೀವಿ ಅಂದರೆ 365 ದಿನ ನಾವು ಕೃಷಿ ಮಾಡ್ಬೋದು. 365 ದಿನ ಟೆಂಪ್ರೇಚರ್ ಹ್ಯೂಮಿಡಿಟಿ ತುಂಬ ವ್ಯತ್ಯಾಸ ಆಗೋದಿಲ್ಲ. ಮತ್ತು ಮಳೆಗಾಲ ಅಂದರೆ ಒಂದು ಮಳೆ ಬಂದು ಹೋಗುತ್ತೆ ಹೊರತು ನಿರಂತರವಾದ ಮಳೆ ಹಿಡಿಯೋದು ಇಲ್ಲಿ ಅಪರೂಪನೇ. ಅದರಿಂದ ನಮ್ಮ ಸೌತ್ ಇಂಡಿಯಾದಲ್ಲಿ ಎಸ್ಪೆಷಲಿ ಇಡೀ ಭಾರತದ ರೇಷ್ಮೆ ಉದ್ಯಮದಲ್ಲಿ ನಮ್ಮ ಪಾಲು ಈಗ 62%. ಒಂದು ಕಾಲದಲ್ಲಿ 82%ಅಲ್ಲಿ ಇದ್ವಿ ನಾವು. ಈಗ ತಮಿಳುನಾಡು, ಆಂಧ್ರ ಮತ್ತು ತೆಲಂಗಾಣ ಮತ್ತು ಮಹಾರಾಷ್ಟ್ರ ಇದೆಲ್ಲ ಸೇರಿದ್ರೆ ಆಲ್ಮೋಸ್ಟ್ 95% ಆಗ್ಬಿಡುತ್ತೆ. ಇನ್ನು 5% ನಾರ್ತ್ ಈಸ್ಟಲ್ಲಿದೆ, ಸ್ವಲ್ಪ ಕಾಶ್ಮೀರದಲ್ಲಿದೆ, ತುಂಬ ಕಮ್ಮಿ ಇದೆ. ಅಲ್ಲಿ ನಾವೆಲ್ಲ ಮಲ್ಬರಿ sericulture ಮಾಡೋದು ಅಂದರೆ ಇಪ್ಪನೇರಳೆ ಸೊಪ್ಪನ್ನ ತಿನ್ನುವಂಥ ಬ್ಯಾಂಬಿಕ್ಸ್ ಮೋರಿ ಅಂತ ನಾವೇನು ಹೇಳ್ತೀವಿ, ಅದರ ತಳಿಗಳನ್ನ ಇಲ್ಲಿ ಕಮರ್ಷಿಯಲಿ ನಾವು ಮಾಡೋದು ಮಲ್ಬರಿ sericulture ಅಂತ ಕರಿತೀವಿ. ಅವರು ವೈಲ್ಡ್ ವೆರೈಟಿ sericulture ಮಾಡ್ತಾರೆ, ಎರಿ, ಮೂಗ ಈ ಥರ, ಈ ಕಂಬಳಿ ಹುಳು ಜಾತಿ ಅಂದರೆ ಆ ಥರ sericulture ಮಾಡ್ತಾರೆ. ಬಟ್ ಭಾರತದಲ್ಲಿ ಇಡೀ ಜಗತ್ತಿನ ಯಾವ್ಯಾವ ಪ್ರಕಾರದ sericulture ಇದೆಯೋ ಅದೆಲ್ಲ ಭಾರತದಲ್ಲಿದೆ. ಇದರ ಹೊರತಾಗಿ ಇಡೀ ಜಗತ್ತಿನ ಅತಿ ದೊಡ್ಡ sericulture ಪ್ಲೇಯರ್ ಅಂದರೆ ಚೈನಾ. ಚೈನಾ 150 ಮೆಟ್ರಿಕ್ ಟನ್ ವರ್ಷಕ್ಕೆ ರಾ ಸಿಲ್ಕ್ನ ಉತ್ಪಾದನೆ ಮಾಡ್ತಿತ್ತು ಒಂದು ಕಾಲದಲ್ಲಿ. ಇವತ್ತಿನ ಮೊನ್ನೆ ಅಂಕಿಅಂಶ ಏನು ಹೇಳುತ್ತೆ ಅಂದರೆ, ಮೊನ್ನೆ ಒಂದು ಕಾನ್ಫರೆನ್ಸ್ ನಡೀತು, ಸಿಲ್ಕ್ವರ್ಮ್ ಸೀಡ್ ಸಿಲ್ಕ್ವರ್ಮ್ ಸೀಡ್ದು ಪ್ರೊಡಕ್ಷನ್ದು ಒಂದು ಸ್ಕೋಪ್ ಏನಿದೆ ಅನ್ನೋದ್ರ ಬಗ್ಗೆ ಇಂಟರ್ನ್ಯಾಷನಲ್ ಸೆಮಿನಾರ್ ನಡೀತು. ಚೈನಾ ಇವತ್ತು ಬರೀ 62,000 ಮೆಟ್ರಿಕ್ ಟನ್ನಲ್ಲಿದೆ ಅಂತ ಅಲ್ಲಿ ಅಂಕಿಅಂಶ ಹೇಳ್ತಾ ಇದ್ರು. ಅಂದರೆ ಅವರು ದಿನ ದಿನ ಕಮ್ಮಿ ಆಗ್ತಾ ಇದ್ದಾರೆ. ಅವ್ರದ್ದು ಕಾರಣ ಏನಂತ ನಂಗೆ ಗೊತ್ತಿಲ್ಲ. ಅಲ್ಲಿ ಕೋವಿಡ್ ಬಂತು, ಒಂದಷ್ಟು ಇದು ಬಂತು, ಏನು ಸಿಕ್ಕಾಪಟ್ಟೆ ನೆರೆ ಬಂತು. ಅದ್ರ ಜೊತೆಗೆ ಅವ್ರ ಪಾಲಿಸಿಗಳು ಚೇಂಜ್ ಆಗಿರ್ಬೋದು, ಅಥವಾ ಅವ್ರಿಗೆ ಸೆರಿಕಲ್ಚರ್ಲಿ ಅಷ್ಟು ಸ್ಕೋಪ್ಸ್ ಕಾಣಿಸ್ತೇ ಇರ್ಬೋದು. ಕಾರಣಾಂತರದಿಂದ ಅಲ್ಲಿ ಕಮ್ಮಿ ಆಗಿದೆ. ಆ ಆಪರ್ಚುನಿಟಿನ ನಾವು ಬಳಸ್ಕೋಬೇಕು, ಖಂಡಿತವಾಗ್ಲೂ ನಾವು ಬೆಳೀಬೇಕು ಸರ್. ನಾನು ಯಾಕೆ ವ್ಯವಸಾಯನೇ ಇಷ್ಟು ಒತ್ತು ಕೊಡ್ತಾ ಇದ್ದೀನಿ ಅಂದರೆ, ಈ ದೇಶದಲ್ಲಿರೋ 150 ಕೋಟಿ ಜನದಲ್ಲಿ ಮಿನಿಮಮ್ 100 ಕೋಟಿ ಜನ ಇರೋದು ನಮ್ಮ ಗ್ರಾಮೀಣ ಭಾಗದಲ್ಲಿ. ರೂರಲ್ ಇಂಡಿಯಾ ಡೆವಲಪ್ ಆಗಲಿಲ್ಲ ಅಂದರೆ ನೇಷನ್ ಡೆವಲಪ್ ಆಯಿತು ಅಂತ ನಾವು ಹೇಳಲಿಕ್ಕಾಗಲ್ಲ. ಬರೀ ಕಾರ್ಪೊರೇಟ್ ಪೀಪಲ್ಸ್ ಡೆವಲಪ್ ಆದ ತಕ್ಷಣ ದೇಶ ಡೆವಲಪ್ ಆಯಿತು ಅಂತ ಹೇಳಲಿಕ್ಕಾಗೋದಿಲ್ಲ. ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳು, ಹಳ್ಳಿಗಳಲ್ಲಿ ನಾವೇನು ಮಾಡ್ತೀವಿ, ಆಲೆ ಮನೆ ಇರ್ಬೋದು, ಅಥವಾ ಭತ್ತದ ಮಿಲ್ ಇರ್ಬೋದು, ಅಗರಬತ್ತಿ ಇರ್ಬೋದು, ಹಂಚಿನ ಫ್ಯಾಕ್ಟ್ರಿ ಇರ್ಬೋದು, ಇಟ್ಟಿಗೆ ಫ್ಯಾಕ್ಟ್ರಿ ಇರ್ಬೋದು, ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕ ಉದ್ಯಮಿಗಳು ಮಿನಿಮಮ್ 10-10 ಜನಕ್ಕೆ ಕೆಲಸ ಕೊಡೋ ಥರ ಬೆಳೆದ್ರಷ್ಟೇ ಭಾರತ ಸಮಗ್ರವಾಗಿ ಬೆಳೆಯೋಕ್ಕೆ ಸಾಧ್ಯ ಆಗೋದು.
ಇನ್ನೊಂದು, ನವೀನ್ ಸಂಗಾಪುರ ಅವರು ಯಾಕೆ ಇಷ್ಟು ಪ್ರಬುದ್ಧವಾಗಿ ಮಾತಾಡ್ತಾರೆ ಅಂದ್ರೆ ಅದೆಲ್ಲದಕ್ಕೂ ಉತ್ತರ ಇಲ್ಲಿದೆ. ಬಹಳ ಅದ್ಭುತವಾದಂಥ ಬುಕ್ಸ್ ಕಲೆಕ್ಷನ್ ಇದೆ. ಹೆಚ್ಚು ಕಡಿಮೆ ನನ್ನ ಪ್ರಕಾರ ಒಂದು ಮೌಲ್ಯ ಲೆಕ್ಕ ಹಾಕಿದ್ರೆ ಹಣದಲ್ಲಿ ಯಾವತ್ತೂ ಬುಕ್ಕಿನ ಮೌಲ್ಯ ಲೆಕ್ಕ ಹಾಕಬಾರ್ದಂತೆ. ಆದ್ರೂ ಲೆಕ್ಕ ಹಾಕಬೇಕಂದ್ರೆ ನನ್ನ ಪ್ರಕಾರ ಒಂದು 5.5ರಿಂದ 6 ಲಕ್ಷ ಅಮೌಂಟ್ ಇರ್ಬೋದು ಅನ್ಸುತ್ತೆ. ಎಷ್ಟಿದೆ ಸರ್ ಇಲ್ಲಿ ಬುಕ್ಸು?
ನನಗೆ ಸರ್, ನಾನು ನನ್ನ ಪುಸ್ತಕಗಳನ್ನ ನಾನು ಕೋರ್ಟ್ಗಳ ಅಭ್ಯಾಸನ ನಾನು 7ನೇ ಕ್ಲಾಸಲ್ಲಿ ಬೆಳೆಸ್ಕೊಂಡೆ. ಅಂದರೆ ಒಂದು 4ನೇ ಕ್ಲಾಸ್ 5ನೇ ಕ್ಲಾಸಲ್ಲಿ ಪುಸ್ತಕ ಓದೋ ಅಭ್ಯಾಸ ಬಂತು, ಲೈಬ್ರರಿಲಿ ಓದ್ತಾ ಇದ್ದೆ. ನನಗೆ ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಅಥವಾ ನಮ್ಮ ದೊಡ್ಡಪ್ಪ, ನಮ್ಮ ತಂದೆ ತಾಯಿ ಯಾರು ಅವತ್ತಿನ ಕಾಲದಲ್ಲಿ ಒಂದು 20, 30, 50 ರೂಪಾಯಿ ಕೊಟ್ಟರೆ, 100 ರೂಪಾಯಿ ಕೊಟ್ಟರೆ ಅದನ್ನು ಪುಸ್ತಕ ಅಂದರೆ ಒಂದು ಸಂಪತ್ತು ಅನ್ನೋದು ನನ್ನ ಮನಸ್ಸಿಗೆ ಬಂದ್ಬಿಡ್ತು. ಆಮೇಲೆ ಅದರಿಂದ ನನಗೊಂದು ನನ್ನ ಬದುಕಲ್ಲಿ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗಿದೆ. ನಾನು ಇವತ್ತು ಏನಾದರೂ ಯೋಚನೆ ಮಾಡಿದ್ರೆ, ನಾನು ಏನಾದ್ರು ಇಲ್ಲಿ ಇದ್ದೀನಿ ಅಂದರೆ ಪುಸ್ತಕಗಳಷ್ಟೇ ಕಾರಣ. ನನ್ನಷ್ಟು ಫೇಲ್ಯೂರ್ ಕ್ಯಾಂಡಿಡೇಟ್ನ ನೀವೆಲ್ಲ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆ ಪುಸ್ತಕಗಳು ನನ್ನ ಎಲ್ಲ ಹಿಡಿದು ಒಂದು ದಡಕ್ಕೆ ತಳ್ಬಿಡ್ತು. ಅಂದರೆ ಇಂಥದ್ದೇ ನಿಖರವಾದ ಪುಸ್ತಕ ಅಂತಲ್ಲ, ಸಾಕಷ್ಟು ಬೇರೆ ಬೇರೆ ವೆರೈಟಿ ಪುಸ್ತಕಗಳು ಅಂದರೆ ಒಂದು ಆತ್ಮವಿಶ್ವಾಸ ಕೊಡ್ತು. ಆತ್ಮಕಥೆಗಳು ಮುಖ್ಯವಾಗಿ ಮನುಷ್ಯರ ಕಥೆಗಳು. ನನಗೆ ಆತ್ಮಕಥೆಗಳು ಅಂದರೆ ಪಂಚಪ್ರಾಣ. ಅಟ್ಲೀಸ್ಟ್ ಆತ್ಮಕಥೆ ಆಗದೆ ಪರವಾಗಿಲ್ಲ, ಅದು ಜೀವನ ಚರಿತ್ರೆ ಅಂತೂ ಆಗಿರಬೇಕು. ಅದು ನನ್ನ ಫೇವ್ರೇಟ್ ಪ್ರಕಾರ. ಅದು ವೈಡ್ ವೆರೈಟಿ ಎಲ್ಲರದ್ದು ಓದ್ತಾ ಇರ್ತೀನಿ. ಅದರಿಂದ ಇದ್ರ ಮೌಲ್ಯ ನನಗೆ ಗೊತ್ತಿಲ್ಲ ಸರ್. ಈಗ ನನಗೆ ಪುಸ್ತಕಗಳನ್ನ ನಾನು ಇಷ್ಟ, ನಮ್ಮಲ್ಲಿ ಕೆಲವು ಪುಸ್ತಕಗಳು ಓದೋಕ್ಕೆ ಸಮಯ ಸಿಗದೆ ಇರೋದನ್ನು ತಂದಿಡ್ತೀನಿ ಅಂದರೆ ಆ ಥರ ಪುಸ್ತಕಗಳು ನನಗೆ ಇಷ್ಟ ಅಂತ. ಮೌಲ್ಯಗಳು ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನೀವು ಹೇಳ್ದಂಗೆ ಆಗಿರ್ಬೋದು.
ಆಗಿರ್ಬೋದು. ಅಲ್ಲ, ನೀವು ಆತ್ಮಕಥೆಗಳ ಬಗ್ಗೆ ಹೇಳ್ತಾ ಇದ್ರಿ. ನಾನು ಯಾಕೆ ನಿಮ್ಮನ್ನು ಇಂಟರ್ವ್ಯೂ ಮಾಡಿದೆ ಅಂದ್ರೆ, ಈಗ ನಮ್ಮ ಚಾನಲ್ಲು ಬೇರೆ ರೀತಿಯಲ್ಲಿ ಒಂದಷ್ಟು ಸಮಾಜದ ಆಗುಹೋಗುಗಳ ಬಗ್ಗೆ ಮಾಡ್ತಿರ್ತೀವಿ. ನೀವು ಆತ್ಮಕಥೆ ಬಗ್ಗೆ ಹೇಳಿದ್ರಿ. ಯಾರ್ದಾದ್ರು ಆತ್ಮಕಥೆ ಓದಿದಾಗ ನಮಗೊಂದು ಸ್ಫೂರ್ತಿ ತುಂಬುತ್ತೆ, ನಮ್ಮ ಬದುಕಿನ ಬಗ್ಗೆ ಆಸಕ್ತಿ ಜಾಸ್ತಿ ಆಗುತ್ತೆ ಅಂತ. ನಿಮ್ಮನ್ನು ಯಾಕೆ ಮಾತಾಡಿಸ್ತಿದ್ದೀನಿ ಅಂದ್ರೆ, ನಿಮ್ಮ ಬದುಕನ್ನ ನೋಡಿದಾಗ ಇನ್ನೊಂದಷ್ಟು ಜನರಿಗೆ ಸ್ಫೂರ್ತಿ ತುಂಬಲಿ ಅಂತ. ಹಾಗೆ ಬಂಧುಗಳೇ, ನಾವು ಆಫೀಸ್ ಅಂದಾಗ, ಒಂದು ಯಾವುದೋ ಒಂದು ಕಚೇರಿ ಅಂದಾಗ ಯಾರೋ ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರು, ಉದ್ಯಮಿಗಳು ಅಥವಾ ಈ ನಮಗೆ ಜರ್ನಲಿಸ್ಟು ಅಥವಾ ಇನ್ಯಾರೊಬ್ರು ಅವರೆಲ್ಲ ಕಚೇರಿ ಮಾಡ್ಕೊಂಡಿದ್ದೆಲ್ಲವನ್ನೂ ಕೂಡ ನಾವು ನೋಡ್ತಿರ್ತೀವಿ. ಓರ್ವ ರೈತನ ಕಚೇರಿನ ನೋಡಿ ನನಗಿದು ನೋಡಿದಾಗ ಬಹಳ ಖುಷಿ ಆಗ್ತಾ ಇದೆ. ನಾನು ಅವ್ರನ್ನ ತೀರಾ ಹೊಗಳ್ತಾ ಇದ್ದೀನಿ ಅಂತಲ್ಲ, ಬಟ್ ನನಗೆ ನೋಡಿದಾಗ ನನಗೆ ಸೀರಿಯಸ್ಲಿ ಬಹಳ ಖುಷಿ ಆಗ್ತಿದೆ. ನೀಟಾಗಿ ಒಂದು ಅದ್ಭುತವಾದಂಥ ಒಂದು ಆಫೀಸ್ ಸೆಟಪ್ ಇದೆ. ಅದಕ್ಕೆ ಹೇಳೋದು, ಕೃಷಿ ಮಾಡಿದ್ರೆ ಯಾವತ್ತು ವೈಜ್ಞಾನಿಕವಾಗಿ ಮಾಡಬೇಕು ಅಂತ. ಆಗ ಮಾತ್ರ ನಾವು ಈ ರೀತಿಯಾಗಿ ಬದುಕನ್ನು ಸಾಗಿಸೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಗಮನಿಸ್ತಿದ್ದೀರಿ, ಎಲ್ಲ ಮನೆ ತುಂಬ ವಿಶಾಲವಾಗಿದೆ ಮನೆ, ನೀಟಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಈ ಕಚೇರಿ ನೋಡ್ತಾ ಇದ್ರಿ, ಹಾಗೆ ವಾಲ್ ನೋಡ್ಬೋದು ನೀವು. ಮೇಯ್ನಾಗಿ ಇಲ್ಲೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಯಾವ ರೀತಿ ಬೇಕು, ಅವ್ರಿಗೆ ಯಾವ್ದು ಖುಷಿ ಕೊಡುತ್ತೆ ಆ ರೀತಿ ಹಾಕಿದ್ದಾರೆ. ಸರ್, ನಮಗೆ ಮನೇಲಿ ಭಾಳ ಗಮನ ಸೆಳೆದಂದ್ರೆ ನಿಮ್ಮ ಮನೆ ಗೋಡೆ.
ಹಾಂ ಸರ್,
ನಾವು ಎಷ್ಟೋ ದೊಡ್ಡ ದೊಡ್ಡ ಮನೆಗಳ ಗೋಡೆ ನೋಡಿರ್ತೀವಿ, ಬಟ್ ಎಲ್ಲವೂ ಪ್ಲೈನ್ ಆಗಿರುತ್ತೆ, ಖಾಲಿ ಖಾಲಿ ಇರುತ್ತೆ, ಎಲ್ಲೋ ಒಂದೊಂದೊಂದೊಂದು ಎಷ್ಟು ಇರ್ತವೆ. ಬಟ್ ಇಲ್ಲಿ ಪ್ರತಿಯೊಂದು ಫೋಟೋಸ್ಗಳು ಕಾಣಿಸ್ತಿದಾವೆ ನಮಗೆ. ಬಸವಣ್ಣನವ್ರು ನಮಗೆ ಕಾಣಿಸ್ತಿದ್ದಾರೆ, ಇಲ್ಲಿ ನಿಮ್ಮ ಭಾಗದ ಹೀರೋ ಪುಟ್ಟಣ್ಣಯ್ಯವ್ರು ಕಾಣಿಸ್ತಿದ್ದಾರೆ, ಶಿವಾಜಿ ಅವ್ರು ಕಾಣಿಸ್ತಿದ್ದಾರೆ, ಮೋದಿ ಕಾಣಿಸ್ತಿದ್ದಾರೆ. ಇದೆಲ್ಲ ಯಾಕೆ ಸರಿ ಈ ತರ ಎಲ್ಲ ಡೆಕೋರೇಟ್ ಮಾಡಿರೋದು ಹೆಂಗೆ? ಅಂದ್ರೆ ಇದು ನಿಮ್ಮ ಆಸಕ್ತಿನ ಯಾವ ರೀತಿ?
ಹೌದು. ಅಂದರೆ ನಮ್ಮ ಸುತ್ತಮುತ್ತ ಇದು ಸುತ್ತಮುತ್ತಿನ ಪರಿಸರ ನಾವೇನು ಅಂತ ರಿಫ್ಲೆಕ್ಟ್ ಮಾಡುತ್ತೆ. ಆಮೇಲೆ ಅದನ್ನು ನೋಡಿದ್ರೆ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಆಮೇಲೆ ಇದು ಫೋಟೋಸ್ ನನಗೆ ಯಾರು ಒಬ್ಬರು ವ್ಯಕ್ತಿ ಇಷ್ಟ ಆದರೆ ಒಂದು ಫೋಟೋ ತಂದು ಹಾಕ್ತೀನಿ. ನನಗೇನು ಹಾಗೆ ಮಾಡ್ಬೇಕು ಇದು ಪ್ಯಾಟರ್ನ್ ಇಲ್ಲ. ನನಗೆ ಯಾರೋ ಒಬ್ರು ಇನ್ಸ್ಪೈರ್ ಆದರೆ ಆ ಫೋಟೋ ತಂದು ಹಾಕ್ತೀನಿ. ಇದೊಂದು ನನ್ನ ಅಭ್ಯಾಸ ನಂದಿದು. ನನಗೆ ಯಾರ ಬಗ್ಗೆನಾದ್ರು ಕೇಳಿದ್ರೆ ಆ ಪುಸ್ತಕ ತಂದು ಇಡ್ತೀನಿ. ಆಮೇಲೆ ಸೀರಿಯಸ್ ಆಗಿ ಒಂದೇ ಥರದ ಯಾವುದಾದ್ರೂ ಒಂದು ವಿಚಾರದ ಮೇಲೆ ಬೆಳಕು ಏನಾದರೂ ಒಂದು ಇಂಟ್ರೆಸ್ಟ್ ಬಂದರೆ ಅದ್ರ ಬಗ್ಗೆನೇ ಕುಲಂಕುಷವಾಗಿ ನೋಡ್ತೀನಿ, ಆ ಥರ.
ಓಕೆ, ನಾನು ಇನ್ನೊಂದು ಮಾತು ಕೇಳಬೇಕು. ಇದು ಒಂದಷ್ಟು ಜನರಿಗೆ ಸ್ಫೂರ್ತಿ ತುಂಬಲಿ ಅನ್ನೋ ಕಾರಣಕ್ಕಾಗಿ ಈ ಮಾತನ್ನು ಕೇಳ್ತಾ ಇದ್ದೀನಿ. ನಾವೆಲ್ಲರೂ ಒಂದು ಹಂತದ ಬದುಕನ್ನ ಬೇರೆ ರೀತಿಯಲ್ಲಿ ಕಟ್ಕೊಳ್ಳೋದು ಯಾಕೆ ಅಂದ್ರೆ ಸಮಾಜದಲ್ಲಿ ನಮಗೊಂದು ವಿಶೇಷವಾದ ಮರ್ಯಾದೆ ಸಿಗ್ಲಿ, ವಿಶೇಷವಾದ ಗೌರವ ಸಿಗ್ಲಿ ಅಂತ. ಇವತ್ತು ಓರ್ವ ಕೃಷಿಕನಾಗಿ ಅದ್ಭುತವಾಗಿ ಬದುಕನ್ನ ಕಟ್ಕೊಂಡಿದ್ದೀರಿ, ನಾಲ್ಕು ಜನ ಗುರುತಿಸ್ತಿದ್ದಾರೆ. ಹೊರಗಡೆ ಆ ಸಿಗುವಂತ ಮರ್ಯಾದೆ ಗೌರವ ನೋಡಿದಾಗ ಓರ್ವ ರೈತನಿಗೆ ನಿಮ್ಗೆ ಏನನ್ಸುತ್ತೆ?
ಸುಬ್ರಹ್ಮಣ್ಯ ಸರ್, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಅದನ್ನೇನು ಬಯಸಿಲ್ಲ.
ಅಲ್ಲ, ನಾನು ಸುಮ್ಮನೆ ಜನರಲ್ ಕೇಳ್ತೀನಿ.
ಆದರೆ ಜನ ಕೊಡ್ತಾ ಇದ್ದಾರೆ, ನನಗೆ ಖುಷಿ ಇದೆ, ಸಾರ್ಥಕತೆ ಇದೆ. ಆದರೆ ನಾನು ಅದಕ್ಕಿಂತನೂ ಬೇರೆ ಥರ ಯೋಚನೆ ಮಾಡ್ತೀನಿ. ನಾನು ನನಗೋಸ್ಕರನೇ ಬದುಕ್ತೀನಿ. ನನ್ನನ್ನು ಯಾರು ನಂಬಿದ್ದಾರೆ, ನನ್ನ ಕೃಷಿಕರು, ನನ್ನ ಸುತ್ತಮುತ್ತ ಇರೋ ನನ್ನ ಎಂಪ್ಲಾಯೀಸು, ನಾನು ಇವ್ರಿಗೋಸ್ಕರನೇ ಬದುಕ್ತೀನಿ. ಯಾರೋ ಒಂದು ಗೌರವ ಕೊಡೋದ್ರಿಂದ ಕೊಡದೇ ಇರೋದ್ರಿಂದ ನನಗೇನು ಡಿಫ್ರೆನ್ಸ್ ಅನ್ಸಲ್ಲ ಸರ್, ನನಗೇನು ಡಿಫ್ರೆನ್ಸ್ ಅನ್ಸಲ್ಲ. ಆಮೇಲೆ ಯಾವುದೋ ಒಂದು ಹಂತದಲ್ಲಿ ಬದುಕಲ್ಲಿ ಅದು ಯಾವುದೂ ಇಂಪಾರ್ಟೆಂಟ್ ಅಲ್ಲ ಅಂತ ಎಲ್ರಿಗೂ ಒಂದಲ್ಲ ಒಂದಿನ ಗೊತ್ತಾಗೇ ಆಗುತ್ತೆ. ಕೆಲವರು ಲೇಟಾಗಿ ಗೊತ್ತಾಗುತ್ತೆ, ಕೆಲವರು ಬೇಗ ಬೇಗ ಗೊತ್ತಾಗುತ್ತೆ ಅಷ್ಟೇ.
ಅಲ್ಲ, ನಾನು ಯಾಕೆ ಹೇಳಿದೆ ಅಂದ್ರೆ ಒಂದು ಏಜಲ್ಲಿ ನಾವು ಅದನ್ನ ನಿರೀಕ್ಷೆ ಮಾಡ್ತಿರ್ತೀವಿ, ನಮಗೊಂದು ಮರ್ಯಾದೆ ಗೌರವ.
ನಂದು ಒಂದು ಏನಾಯಿತು ಅಂದರೆ, ನನ್ನ ಬದುಕೇ ಒಂದು ಸರಳ ರೇಖೆಯಲ್ಲಿ ನಡೀಲಿಲ್ಲ, ನಂದು ವಕ್ರ ರೇಖೆ. ಓದೋ ಟೈಮಲ್ಲಿ ಓದಲಿಲ್ಲ, ಈ ಥರದ್ದೆಲ್ಲ ಆಗಿದ್ರಿಂದ ನನ್ನ ಬದುಕಿನ ಅನುಭವಗಳು ಜಾಸ್ತಿ ಆಗೋಯ್ತು ನನಗೆ. ನಾನು ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಕ್ಯಾಶಿಯರ್ ಆಗಿದ್ದು, ಹೋಟೆಲಲ್ಲಿ ಕ್ಯಾಶಿಯರ್ ಆಗಿದ್ದು, ಆಮೇಲೆ ನಾನು ಪಡಬಾರ್ದು ಪಾಡ್ಪಟ್ಟಿದ್ದು, ಸಿಕ್ಕಾಪಟ್ಟೆ ಮೊದಲು ಪ್ರಾರಂಭದಲ್ಲಿ ವ್ಯವಸಾಯಗಳಲ್ಲಿ ಸೋಲನುಭವಿಸಿದ್ದು, ನನಗೆ ಒಂದು ವೈಡ್ ವೆರೈಟಿಯ ಒಂದು ಅನುಭವ ಆಗ್ಬಿಟ್ಟಿದೆ. ಒಂದು 12-13 ದೇಶ ನೋಡಿರುವಂಥದ್ದು, ಕಾರಲ್ಲಿ ಇಷ್ಟೆಲ್ಲ ಜಾಗ ಸುತ್ತಿರುವಂಥದ್ದು, ಕಡು ಬಡತನ ಅಂದರೆ ನಾವೆಲ್ಲ ಅನುಭವಿಸ್ತಾ ಇರೋದು, ಜನ ಅನುಭವಿಸ್ತಾ ಇರೋರು ನೋಡಿರೋದು. ನಾವು ನಮ್ಮನ್ನೇ ಬಡವರು ಅನ್ಕೊಂಡಿರ್ತೀವಿ, ನಮಗಿಂತ 100 ಪಟ್ಟು ಬಡತನ ಹೆಂಗಿರುತ್ತೆ, ಮೂರೊತ್ತು ಊಟಕ್ಕೆ ಗತಿಲ್ದೇ ಬಡತನ ಎಷ್ಟು ಕೆಟ್ಟದಾಗಿರುತ್ತೆ. ಒಂದು 10-15 ವರ್ಷದಿಂದ ನೀವು ಬಿಹಾರ್ಗೋ ಒರಿಸ್ಸಾಗೋ ಹೋದ್ರೆ ಪರಿಸ್ಥಿತಿ ಹೆಂಗಿತ್ತು. ನಾವು ನಮ್ಮ ಪ್ರಯಾಣದಿಂದ ಇದೆಲ್ಲ ನನಗೆ ಮನದಟ್ಟಾದ್ಮೇಲೆ 155-160 ಕೋಟಿ ಜನ ಇದೀವಿ ಈ ದೇಶದಲ್ಲಿ. ಖಂಡಿತ ನಾವೇನು ಬಡವರಲ್ಲ, ನಾವೇನು ಆ ಮಟ್ಟದಲ್ಲಿ ಸಮಸ್ಯೆ ಇಲ್ಲ ಅಂತ ನನಗೆ ಆಮೇಲೆ ಅರ್ಥ ಆಯಿತು.
ಅಂದ್ರೆ ಬರೀ ಒಂದು ಕ್ಷೇತ್ರದಲ್ಲಿ ಆಸಕ್ತಿ ಅಲ್ಲ ಅನ್ಸುತ್ತೆ ನಿಮಗೆ ಎಲ್ಲ. ಒಂದ್ ಕಡೆ ಸಿನಿಮಾ ನೋಡ್ತೀವಿ, ಒಂದ್ ಕಡೆ ಸ್ಪೋರ್ಟ್ಸ್ ಪರ್ಸನ್ಸ್ಗಳನ್ನ ನೋಡ್ತೀವಿ.
ನನಗೆ ಜೀವನೋತ್ಸಾಹ ಮತ್ತು ಎಬೋವ್ the average ಅಂತಾರಲ್ಲ, ಸಾಮಾನ್ಯಕ್ಕಿಂತ ಏನಾದರೂ ಒಬ್ರು ಮಾಡಿದ್ರೆ ನನಗೆ ತುಂಬ ಆಸಕ್ತಿ ಅನಿಸುತ್ತೆ. ಸ್ಪೋರ್ಟ್ಸ್ ಮನ್ಸು ಮನುಷ್ಯನ ಬೌಂಡ್ರಿನ ಅವರು ಪುಷ್ ಮಾಡೋದ್ರಿಂದಲೇ ಅಲ್ವಾ ಅವ್ರನ್ನ ಅಷ್ಟೊಂದು ರೆಸ್ಪೆಕ್ಟ್ ಮಾಡೋದು. ಸಿನಿಮಾನೂ ಅಷ್ಟೇ, ಮನುಷ್ಯ ಬದುಕಲ್ಲಿ ಏನು ಮಾಡಲ್ಲ ಅದನ್ನು ಪರದೆ ಮೇಲೆ ಕಟ್ಕೊಡೋದ್ರಿಂದ ತಾನೇ ಅವ್ರು ಸೂಪರ್ ಸ್ಟಾರ್ಸು. ನನಗೆ ಯಶ್ ಅವರು ಅಂದರೆ ತುಂಬ ಇಷ್ಟ. ಅವರು ಒಂದು ಬೆಳವಣಿಗೆನ ನಾನು ತುಂಬ ಹಿಂದೆಯಿಂದ ನೋಡಿದ್ದೀನಿ. ಒಬ್ಬ ಮನುಷ್ಯ ಒಂದು ಬದ್ಧತೆಯಿಂದ, ಒಂದು ಶ್ರದ್ಧೆಯಿಂದ ಯಾವ ಮಟ್ಟಕ್ಕೆ ಹೋಗ್ಬೋದು ಅನ್ನೋಕೆ ಅವರೊಂದು ಎಕ್ಸಾಂಪಲ್ಲು. ನಾನು ಅವರಿಂದ ತುಂಬ ಇನ್ಸ್ಪೈರ್ ಆಗಿದ್ದೀನಿ. ಈ ಥರ ಸಾಕಷ್ಟು ಜನ.
ಸರ್, ಇದು ಇನ್ನೊಂದು ರೂಮು.
ಹಾಂ ಸರ್, ಇದು ನನ್ನ master bedroom.
Okay okay. But ಒಂದು ಖುಷಿ ಅಂದರೆ ಎಲ್ಲವನ್ನು ಕೊಟ್ಟಿದ್ದು ಕೃಷಿ.
ಖಂಡಿತವಾಗ್ಲು.
ಸರ್, ಈಗ ಇನ್ನೊಂದು ತುಂಬ ಜನರಿಗೆ ಆಸೆ ಇರುತ್ತೆ, ಅಂದರೆ ಬೇರೆಯವ್ರ ಆಸೆ ಏನೋ ನಂಗೆ ಗೊತ್ತಿಲ್ಲ, ನನ್ನ ವೈಯಕ್ತಿಕವಾಗಿ ಆಸೆ ಅಂದರೆ ನಮ್ಮಿಂದ ಒಂದಷ್ಟು ಜನರು ಬದುಕು ಕಟ್ಕೊಳ್ಬೇಕು, ಒಂದಷ್ಟು ಕುಟುಂಬಗಳು ಬದುಕು ಕಟ್ಕೊಳ್ಬೇಕು, ನಮ್ಮಿಂದ ಒಂದಷ್ಟು ಜನರಿಗೆ ಕೆಲಸ ಸಿಗಬೇಕು ಅಂತ. ಈಗ ನಿಮ್ಮಿಂದ ಎಷ್ಟು ಜನರಿಗೆ ಕೆಲಸ ಸಿಕ್ಕಿದೆ?
ಒಂದು 65-70 ಕುಟುಂಬಗಳು.
ಓಕೆ.
ನಾವು ಒಂದು 28 ಎಕರೆಲ್ಲಿ ವ್ಯವಸಾಯ ಮಾಡಲಿಕ್ಕೆ, ಚಾಕಿ ಸೆಂಟ್ರಲ್ಲಿ ವರ್ಕ್ ಮಾಡಲಿಕ್ಕೆ, ರೇಷ್ಮೆ ಮೊಟ್ಟೆ ಮಾಡೋ ಕೇಂದ್ರದಲ್ಲಿ ಮತ್ತು ಅಗರಬತ್ತಿ ಫ್ಯಾಕ್ಟ್ರಿಲಿ, ಇಷ್ಟು ಸೇರಿ ಒಂದು 65-70 ಕುಟುಂಬಗಳು ಕುಟುಂಬ
ಓಕೆ. 75 ಕುಟುಂಬ. ಪ್ರತಿದಿನ ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ಜನ
ಮಾಡ್ತಾರೆ ಸರ್. ಖಂಡಿತವಾಗ್ಲೂ ಒಂದು 65-70 ಜನ ಇದ್ದೇ ಇರ್ತಾರೆ, ಇದ್ದೇ ಇರ್ತಾರೆ.
ಪ್ರತಿದಿನ?
ತೋಟದ ಕೆಲಸ ಇರ್ಬೋದು, ಹುಳು ಕೆಲಸ ಇರ್ಬೋದು, ಅಗರಬತ್ತಿ ಫ್ಯಾಕ್ಟ್ರಿ ಕೆಲಸ ಇರ್ಬೋದು. ತೋಟದ ಕೆಲಸ ವರ್ಷ ಪೂರ್ತಿ ಇದ್ದೇ ಇರ್ತಾರೆ ಸರ್. ಗೊಬ್ಬರ ಕೊಡುವಂಥದ್ದು, ನೀರು ಕೊಡುವಂಥದ್ದು, ಔಷಧಿಗಳು ಕೊಡುವಂಥದ್ದು, ಕೆಮಿಕಲ್ ಫರ್ಟಿಲೈಸರ್ಸ್ ಕೊಡುವಂಥದ್ದು, ಆ ಥರದ್ದು ಇದ್ದೇ ಇರ್ತದೆ.
ಈಗ ಇನ್ನೊಂದು ತುಂಬ ಜನರದ್ದು ಆರೋಪ ಅಂದರೆ ಕಾರ್ಮಿಕರು ಸಿಗಲ್ಲ ನಮಗೆ, ಸಮಸ್ಯೆ ಆಗುತ್ತೆ ನಿಮಗೆ?
ಹೌದು, ಕೊರತೆ ಇದೆ, ಖಂಡಿತ ಕೊರತೆ ಇದೆ. ಈಗ ನಾವು ನಮ್ಮ ಕರ್ಮಭೂಮಿ ಇದೇ ಆಗಿರೋದ್ರಿಂದ, ನಾವು ಇದೇ ಕೆಲಸ ಮಾಡಬೇಕಾಗಿರೋದ್ರಿಂದ ಅದು ಸಮಸ್ಯೆಗಳು ಹೌದು, ಅದಕ್ಕೆ ಪರಿಹಾರ ನಾವು ಅನಿವಾರ್ಯವಾಗಿ ಕಂಡುಹಿಡಿಯಲೇಬೇಕು. ಬಿಹಾರದಿಂದ ಒರಿಸ್ಸಾದಿಂದ ಒಂದಷ್ಟು ಕಾರ್ಮಿಕರಿದ್ದಾರೆ ನನ್ನ ಹತ್ರ. ಒಂದು 7-8 ಊರಿಂದ ಒಂದಷ್ಟು ಜನ ಎಲ್ಲ ವೆಹಿಕಲ್ ಕಳಿಸ್ತೀವಿ, ಒಂದಷ್ಟು ಜನ ಬರ್ತಾರೆ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಕಾಫಿ ಟೀ, ಅವ್ರನ್ನ ಡ್ರಾಪು ಪಿಕಪ್ಪು ಇಷ್ಟೆಲ್ಲ ನಿರ್ವಹಿಸ್ತೀನಿ.
ಓಕೆ.
ಕಷ್ಟ ಸುಖ ಇದ್ದೇ ಇರುತ್ತೆ ಸರ್. ಬಟ್ ನಾವು ನಮ್ಮೂರಲ್ಲೇ ಇದನ್ನೆಲ್ಲ ಮಾಡಬೇಕು ಅಂದಾಗ ನೀವು ಬೆಂಗಳೂರು ಅಥವಾ ಯಾವ್ದಾದ್ರು ನಗರಗಳಿಗೆ ಹೋಗಿ ಒಂದು ಚಿಕ್ಕ ಗೃಹ ಕೈಗಾರಿಕೆಗಳನ್ನ ಮಾಡೋದ್ರಲ್ಲಿ ನಿಮಗೆ ಲಾಭನೂ ಇದೆ, ಅನಾನುಕೂಲನೂ ಇದೆ. ಏನಂದರೆ ಅಲ್ಲಿ ನಿಮಗೆ 24/7 ಕರೆಂಟ್ ಇರ್ತದೆ, ಕಾರ್ಮಿಕರು ಖಂಡಿತವಾಗ್ಲೂ ಸಿಟಿಲಿ ಸಿಗ್ತಾರೆ. ಇಲ್ಲ ಅದು ಎರಡೂ ಸಮಸ್ಯೆ ಇರ್ಬೋದು. ಬಟ್ ಇದು ನಮ್ಮ ಜಾಗ, ನಮ್ಮ ಊರು, ನಮ್ಮ ಅಕ್ಕಪಕ್ಕದವ್ರು ಕೆಲಸ ಕೊಡ್ಬೋದು. ಆಮೇಲೆ ನಮ್ಮೂರಲ್ಲಿ ನಾನು ಇರೋ ಫೀಲೇ ಬೇರೆ.
ಓಕೆ. ಇನ್ನೊಂದು ಮಾತು, ನಾವು ಸಾಧಾರಣವಾಗಿ ಹೋಮ್ ಥಿಯೇಟರ್ಗಳನ್ನು ಉದ್ಯಮಿಗಳ ಮನೆಯಲ್ಲಿ ಅಥವಾ ಸಿನಿಮಾ ಸ್ಟಾರ್ಗಳ ಮನೇಲಿ ನೋಡ್ತಾ ಇದ್ವಿ. ಓರ್ವ ರೇಷ್ಮೆ ಕೃಷಿಕ, ಸಂಪೂರ್ಣವಾಗಿ ಕೃಷಿಯನ್ನೇ ನಂಬಿರುವಂಥ ಓರ್ವ ರೈತನ ಮನೆಯಲ್ಲಿ ಅದ್ಭುತವಾದಂಥ ಹೋಮ್ ಥಿಯೇಟರ್ ನೋಡ್ತಾ ಇದೀವಿ. ನೋಡೋಕ್ಕೆ ಖುಷಿ ಆಗುತ್ತಿದು.
ಏನಂದರೆ ಸುಬ್ರಹ್ಮಣ್ಯಂ ಸರ್, ಇದೇನು ತುಂಬ ಎಕ್ಸ್ಪ್ಯಾನ್ಸಿವ್ ಹೋಮ್ ಥಿಯೇಟರ್ ಅಲ್ಲ ಇದು.
ಓಕೆ.
ನಾನು ನನ್ನ ಕಾಮನ್ ಸೆನ್ಸಲ್ಲಿ ಮಾಡ್ಕೊಂಡಿರೋ ಹೋಮ್ ಥಿಯೇಟರ್ ಅಷ್ಟೇ.
ಓಕೆ. ಹಾಂ ಹಾಂ.
ಆ ಸೋನಿ ಸಿಸ್ಟಮ್ಸು 52,000, ಅದೊಂದು ಸ್ಕ್ರೀನ್ 40,000, ಇದೊಂದು ಪ್ರೊಜೆಕ್ಟ್ರು 95,000.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೊಂದು ರೂಮ್ ಅಕಾಮಿಡೇಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಏನೂ ಎಕ್ಸ್ಪೆನ್ಸಿವ್ ಬೇಕಾಗಿಲ್ಲ, ನಾವು ಯೋಚನೆ ಮಾಡೋ ರೀತಿ ಸ್ವಲ್ಪ ಅದನ್ನು ಮಾಡಬೇಕಾದ್ರೆ ಮೊದಲೇ ಪ್ರಾವಿಷನ್ಸು ಅಷ್ಟೇ.
ಹೌದು ಹೌದು ಹೌದು.
ಹೋಮ್ ಥಿಯೇಟ್ರಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂತ ಏನಿಲ್ಲ, ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಞೂ.
ಇದು ಸಾಕು, ನನ್ನ ಮಟ್ಟಕ್ಕೆ ಸಾಕು.
ಓಕೆ.
ಮತ್ತು ನನಗೆ ಈಗ ಇವತ್ತು ಒಂದು ಸಿನಿಮಾಗೆ ಹೋಗ್ಬೇಕು, ನೀವು ಮಲ್ಟಿಪ್ಲೆಕ್ಸ್ಗೆ ಹೋಗಬೇಕು ಅಂದರೆ ಹೆಚ್ಚು ಕಮ್ಮಿ ಅರ್ಧ ದಿನ ಹೋಯ್ತು.
ಹ್ಞೂ ಹ್ಞೂ.
ಮನೆ ಮಂದಿ ಮಕ್ಕಳೆಲ್ಲ ಹೋಗ್ಬೇಕು ಅಂದ್ರೆ ಮಿನಿಮಮ್ 2,000 ರೂಪಾಯಿ ಖರ್ಚು ಬರುತ್ತೆ, ಅದು ಮಿನಿಮಮ್ ನಾನು ಹೇಳ್ತಾ ಇರೋದು.
ಹೌದು
ಆಮೇಲೆ ಸಿಟಿಗೆ ಹೋಗಬೇಕು, ಒಂದು ಸಿನಿಮಾ ನೋಡೋಕೆ ಒಂದು ಸಿಟಿಗೆ ಹೋಗೋ ಅವಶ್ಯಕತೆ ಏನಿದೆ ಇವತ್ತು? ಅಷ್ಟು OTT platforms ಇದೆ, ಎಲ್ಲ ಸಿನಿಮಾಗಳು ನಿಮಗೆ ಸಿಕ್ಕೇ ಸಿಗುತ್ತೆ.
ಹೌದು ಹೌದು.
ಅಫ್ಕೋರ್ಸ್ ಏನೋ ಒಂದು ತಿಂಗಳಿಗೋ 2 ತಿಂಗಳಿಗೋ ಯಾವಾಗಲಾರು ಒಂದು ಸಲ ಓಕೆ, ಬಟ್ ಎಲ್ಲ ವೀಕೆಂಡಲ್ಲೂ ನಮಗೆ ಸಮಯ ಮತ್ತು ಪ್ರತಿಯೊಂದನ್ನು ಅವಶ್ಯಕತೆ ಇರೋದ್ರಿಂದ. ಆಮೇಲೆ ಸಿನಿಮಾಗಳು ನಂಗೆ ತುಂಬ ಇಷ್ಟ. ನಾನು ವೀಕ್ಲಿ 1-2 ಸಿನಿಮಾ ನೋಡೇ ನೋಡ್ತೀನಿ.
ಹ್ಞೂ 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 ಹ್ಞೂ.
ನೆಟ್ಫ್ಲಿಕ್ಸ್ ಇದೆ, ಪ್ರೈಮ್ ಇದೆ, ಹಾಟ್ಸ್ಟಾರ್ ಇದೆ, ಸೋನಿ ಲೈವ್ ಇದೆ, ಎಲ್ಲ ನೋಡ್ತೀವಿ.
ಕೊನೆಯದಾಗ ಒಂದು ಪ್ರಶ್ನೆ ಕೇಳಿ ನಾನು ಇಲ್ಲಿ ಮುಗಿಸ್ಬಿಡ್ತೀನಿ. ನೀವು ಆರಂಭದಲ್ಲಿ ಹೇಳಿದ್ರಿ, ಅದು ಸ್ವಲ್ಪ ಡ್ರ್ಯಾಗ್ ಮಾಡಿ ಹೇಳಿ ಅಂತ, ಯಾಕಂದ್ರೆ ಒಂದಷ್ಟು ಜನರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ. ತುಂಬ ಜನರಿಗೆ ಬರೋ ಪ್ರಶ್ನೆ ಅದೇ, ತುಂಬ ಖರ್ಚು ಮಾಡಿ ಒಂದು ಒಳ್ಳೆ ಮನೆ ಕಟ್ಟಿದ್ದೀರಿ, ನಿಮ್ಗೆ ಅನಿಸ್ಲಿಲ್ವಾ ನಾನು ಬೆಂಗಳೂರಲ್ಲೋ ಅಥವಾ ಇನ್ಯಾವುದಾದ್ರು ದೊಡ್ಡ ಮಹಾನಗರದಲ್ಲೋ ಇಂಥ ಒಂದು ಮನೆ ಕಟ್ಟಬೇಕು, ಅಲ್ಲಿ ಸೆಟ್ಲ್ ಆಗಬೇಕು ಅಂತ? ಯಾವ್ದೋ ಒಂದು ಸಣ್ಣದಾಗಿ ಬಂದಿತ್ತ ಮನ್ಸಲ್ಲ, ಅಥವಾ ಯಾರಾದ್ರೂ ಸಲಹೆ ಕೊಟ್ಟಿದ್ರ?
ಇಲ್ಲ ಇಲ್ಲ, ನೆವರ್ ಆ್ಯಂಡ್ ಎವರ್. ನನಗೆ ಯಾವತ್ತು ಸಲಹೆ ಜನ ಕೊಡ್ತಾ ಇರ್ತಾರೆ, ಈಗಲೂ ಕೊಡ್ತಾರೆ, ಅವಾಗಲೂ ಕೊಡ್ತಾಯಿದ್ರು. ಆಮೇಲೆ ಇಷ್ಟು ದೊಡ್ಡ ಮನೆ ಕಟ್ಟಿಸ್ತೀನಿ ಅಂತ ನನ್ನ ಫ್ರೆಂಡ್ಸ್ಗೂ ಗೊತ್ತಿರಲಿಲ್ಲ. ಇಷ್ಟೊಂದು ಇನ್ವೆಸ್ಟ್ಮೆಂಟು. ನಾನೇನು ಹೇಳ್ತೀನಿ, ಇದು ನನ್ನ ಬದುಕಿಗೆ, ನನ್ನ ಲೈಫ್ ಟೈಮ್, ನನ್ನ ಜೀವಿತಾವಧಿಯಲ್ಲಿ ನಾನು ನನ್ನ ಹೆಂಡತಿ ಊರು ಬಿಟ್ಟು ಆಚೆ ಹೋಗೋದೇ ಇಲ್ಲ.
ಓಕೆ.
ನನ್ನ ಮಕ್ಕಳು ಬಹುಶಃ ಅವರು ನಂತರನೇ ಕೃಷಿಕರಾದರೆ ಇಲ್ಲಿರ್ತಾರೆ, ಇಲ್ಲ ಅವ್ರು ಅಂದರೆ ಅದು ಅವರು ಇದು ಅವರವರ ಇಚ್ಛೆ.
ಅವರವರ ಇಚ್ಛೆ.
ನಾನು ನನ್ನ ಹೆಂಡತಿಗೋಸ್ಕರ ಕಟ್ಟಿರೋ ಮನೆ ಇದು. ನನ್ನ ಮಕ್ಕಳು ನನ್ನ ಅತಿಥಿಗಳು, ಅವ್ರು ಎಷ್ಟು ದಿವಸ ಬೇಕಾದ್ರೆ ಇರ್ಬೋದು, ಅವ್ರು ಹೋಗ್ಬೋದು, ಅಥವಾ ಅವ್ರ ಬದುಕನ್ನ ಇಲ್ಲೇ ಕಂಡುಕೊಂಡ್ರೆ ನಾನು ತೃಪ್ತಿ ಪಡ್ತೀನಿ.
ಓಕೆ.
ನಾನು ನಿಯರೆಸ್ಟ್ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ, ತೃಪ್ತಿ ಪಡ್ತೀನಿ.
ಓಕೆ.
ಆಮೇಲೆ ವಿದ್ಯೆ ಅನ್ನೋದು ಕಾಮನ್ ಸೆನ್ಸ್ಗಿಂತ ಏನು ದೊಡ್ಡದಲ್ಲ ಇವತ್ತು.
ಹೌದು.
ವಿದ್ಯೆ ಅನ್ನೋದು ಬದುಕಲ್ಲಿ ಒಂದು ಭಾಗ ಅಷ್ಟೇ, ವಿದ್ಯೆನೇ ಬದುಕಲ್ಲ.
ಹ್ಞೂ ಹ್ಞೂ.
ಇದು ನನ್ನ ಲೆಕ್ಕಾಚಾರ.
ಓಕೆ.
ಯಾಕೆ ಮಕ್ಕಳು ವ್ಯವಸಾಯ ಮಾಡ್ಬೋದು? ಈಗ ನಾನು ವ್ಯವಸಾಯದಲ್ಲಿ ನನ್ನ ಬದುಕನ್ನ ಸಮೃದ್ಧವಾಗಿದ್ದೀನಿ ಅಂದರೆ ನನ್ನ ಮಕ್ಕಳು ಅದನ್ನೇ ಮಾಡಲಿ ನಾನು ಬಯಸ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕೆ ತುಂಬ ಜನ ಕೃಷಿಕರು ಅವ್ರ ಮಕ್ಕಳು ವ್ಯವಸಾಯ ಮಾಡಬಾರ್ದು ಅಂತ ಬಯಸೋದು, ಅವ್ರ ಮಕ್ಕಳು ವ್ಯವಸಾಯಗಾರನಿಗೆ ಮದುವೆ ಮಾಡಬಾರ್ದು ಅಂತ ಬಯಸೋದು? ಅವ್ರ ಹತ್ರ ಲಾಭ ಕಂಡಿಲ್ಲ ಅಂತ ತಾನೆ. ನಾನು ಲಾಭ ಕಂಡಿದ್ದೀನಿ, ಚೆನ್ನಾಗಿದ್ದೀನಿ, ಸಮೃದ್ಧವಾಗಿದ್ದೀನಿ ಅಂದಮೇಲೆ ನನ್ನ ಮಕ್ಕಳು ಅದನ್ನೇ ಮಾಡಲಿ ನಾನು ಬಯಸ್ತೀನಿ.
ಓಕೆ.
ಬಟ್ ನನಗಿಂತ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅಷ್ಟೇ.
ನಿಜವಾಗ್ಲೂ ಸ್ಫೂರ್ತಿ ಆಗುತ್ತೆ. ನಾನು ಇವ್ರ ಮನೇಲಿ ಓಡಾಡಿದಾಗ ಅಥವಾ ಇವರ ಕಾರ್ಯಸ್ಥಳಗಳೆಲ್ಲ ಓಡಾಡಿದಾಗ ನನಗೆ ಅನ್ಸಿದ್ದಿಷ್ಟೇ, ಬದುಕಿದ್ರೆ ಹೀಗೆ ಬದುಕಬೇಕು ಅಂತೇಳಿ. ನಾವೆಲ್ಲರೂ ಕೂಡ ಹಳ್ಳಿ ಬಿಟ್ಟು ಬಿಟ್ಟು ಸೀದಾ ನಗರಕ್ಕೆ ಹೋಗ್ತಿದೀವಿ, ಅಲ್ಲಿ ಬದುಕನ್ನು ಕಟ್ಕೊಳ್ತಿದ್ವಿ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಕೃಷಿಯಲ್ಲೂ ಎಷ್ಟು ಖುಷಿ ಇದೆ, ಕೃಷಿಯಲ್ಲೂ ಎಷ್ಟು ಲಾಭ ಇದೆ ಅನ್ನೋದನ್ನ ಇಂಥವ್ರು ತೋರಿಸ್ಕೊಡ್ತಾ ಇದ್ದಾರೆ. ಹಾಗಂದ ಮಾತ್ರಕ್ಕೆ ಇವ್ರು ಮಾಡಿದ್ರು ಅಂತ ನಾವೆಲ್ಲರೂ ನಾಳೆನೆಯಿಂದನೇ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೊಂದು ಅಧ್ಯಯನ ಬೇಕು, ಜೊತೆಗೆ ವೈಜ್ಞಾನಿಕವಾಗಿ ಅದನ್ನು ಮಾಡಿದಾಗ ಮಾತ್ರ ನಮಗೆ ಅದರಲ್ಲಿ ಏನಾದರೂ ಸಿಗೋದಕ್ಕೆ ಸಾಧ್ಯ ಅಂತ ಕೆಲಸವನ್ನ ಮಾಡ್ತಿದ್ದಾರೆ. ಇಂತಹ ಮಣ್ಣಿನ ಮಕ್ಕಳಿಗೆ ಹ್ಯಾಟ್ಸಪ್ ಅನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.